ಹೋದ್ ಜಾತ್ರೆಯಲ್ಲಿ ಇರ್ಲಿಲ್ಲ.
ಹಾ,
ಈ ಸತಿ ಅದಕ್ಕೋಸ್ಕರ ಜನ ಅಭಿಮಾನಿಗಳು ಜಾಸ್ತಿ ಇರ್ತಾರೆ ಅವ್ರಣ್ಣ, ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರ ನೀವು ಅಭಿಮಾನಿಗಳಿಗೆ?
ಈ ಪ್ರೀತಿ ಅಭಿಮಾನಕ್ಕ ನಾನು ಬೆಲೆ ಕಟ್ಟಕ್ಕಾಗಲ್ಲ. ಎಲ್ಲೆಲ್ಲಿಂದ ಬಂದವ್ರೆ ನಮ್ಮ ಮೆರವಣಿಗೆಗೋಸ್ಕರ ಅಲ್ವಾ?
ಹೊಗನೇಕಲ್ ಸೈಡ್ ಸ್ವಾಮಿ ನಾವು ಹೊಗನೇಕಲ್ ಸೈಡ್ ಬಂದಿದ್ದೀರಿ.
ಹಾ, ಹೊಗನೇಕಲ್ ಸೈಡ್ ಅಂತೆ ನೋಡ್ರಿ. ಬಂದವ್ರಿಗೆಲ್ಲ ಊಟದ ವ್ಯವಸ್ಥೆ ನಿನ್ನೆ ಸಾಯಂಕಾಲದಿಂದ ಮಾಡಿದ್ದೀನಿ.
ನಮ್ಮ ತಮ್ಮನು ಏ ಬಾ ಬಾಬಾ ಭೀಮಾ
ಇವತ್ತು ಹಾಕ್ಸ್ತೀರಿ, ನಾಳೆನೂ ಹಾಕ್ಸ್ತೀರಿ. ಪ್ರತಿಯೊಬ್ರು ಬಂದು ಊಟ ಮಾಡ್ಕೊಂಡು ಆ ತಾಯಿ ಆಶೀರ್ವಾದ ತಕೊಂಡು ನೀರು ಪ್ಯಾಕೆಟ್ಗಳು ಕೊಡ್ತಾವ್ರೆ. ಯಾಕಂದ್ರೆ ಬಿಸಿ ಇದು ಜಾಸ್ತಿ, ನೀರು ಕುಡ್ಕೊಂಡು ಊಟ ಮಾಡ್ಕೊಂಡು ನಮ್ಗೆ ಆಶೀರ್ವಾದ ಮಾಡಿ ಆ ಮೆರವಣಿಗೆಯನ್ನು ಒಂದ್ಸರಿ ನೋಡ್ಬೇಕು ನೀವು. ದಾರಿಗೆ ಬಂದಾಗ ಬಸಪ್ಪನವರ ಒಂದ್ ಅರ್ಧ ಅವರ್ ಕಾಯ್ಕೊಂಡಿದ್ದು ದಯವಿಟ್ಟು ಎಲ್ಲಾರು ನೋಡ್ಕೊಂಡು ಹೋಗ್ತಾರೆ, 100% ಅದ್ ಗೊತ್ತು. ಇನ್ನ ನಾಳೆ ನಾಳಿದ್ದು ಇರ್ತೀರಿ. ಈ ಬೆಂಗಳೂರು ಸುತ್ತಮುತ್ತ ಇರ್ತಕ್ಕಂಥ ಮಕ್ಕಳು ಮರಿ ಬಂದ್ರೆ ಇನ್ನ ಚೆನ್ನಾಗಿರ್ತೈತಣ್ಣ.
ಭೀಮಾ ಒಂದ್ ಫೋಟೋ ಹಿಡಿಯೋ.
ಎಲ್ರು ನೋಡ್ಬೇಕು.
ಅಣ್ಣ, ನಮ್ಮ ಇಲ್ಲಿ 16 ಜೊತೆ ಐತಣ್ಣ, 16 ಜೊತೆ ಅಣ್ಣ. 16 ಜೊತೆ ಎತ್ತು, ಒಂದ್ ಜೊತೆ ಕಡ್ಸು, ಒಂದು ಪಲ್ದಾಸ, ಇನ್ನ ಒಂದು ಬೀಡ್ಪಡ್ಡೆ ಅವು ಅವೇ. ಒಂದ್ ಬೀಜದ ಗುಳಿನೂ ಐತೆ.
ಇವಾಗ ಸೇಲ್ ಆಗಿರೋ ಎಷ್ಟು ಒಂದ್ ಜೊತೆ ಅಣ್ಣ?
ಹಾ, ಒಂದೇ ಜೊತೆ ಇದೇ ಪ್ರಪ್ರಥಮ. ಇನ್ ನಮ್ಮ ಇನ್ನೆಲ್ಲ ಮಿಗ್ಲಿದ್ದು ನಮ್ಮ ನಾರಾಯಣ ಸಾಮಾನ್ಯ ನೋಡ್ಕೊಂತಾರೆ ಬಂದವ್ರೆ.
ಅಣ್ಣ, ಹೋದ್ರು ಹೊಸ್ದಾಗೆ ಫಸ್ಟಲ್ಲಿ ಕಟ್ತಾವ್ರೆ ಅಂದಿದ್ಕೆ ಅಣ್ಣ ಹೋರಿ ಬಿಟ್ಕೊಟ್ಟಿದ್ದೀರಣ್ಣ.
ಹೌದು ಹೌದು ಹೌದು, ಅದು ಸ್ಫೂರ್ತಿ.
ಅದ್ರ ಬಗ್ಗೆ ಹೊಸ್ದಾಗ್ ಕಟ್ತಾವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಣ್ಣ?
ಅದು ಒಂಥರ ಹೆಂಗೆ ಅಂತಂದ್ರೆ ಏಕ್ದಮ್ ಬಂದು ಚಪ್ರದಾಗ ಕುತ್ಕೊಂಡು ದನ ಕೇಳಿದ್ರಲ್ಲ, ಆ ಖುಷಿಗೆ ನಾನು ಬಿಟ್ಕೊಟ್ಟಿರೋದು ಅಣ್ಣ.
ಹೊಸಪೇಟೆ ಜಡಗನಹಳ್ಳಿ ರೋಡ್ ಹಾಕಿದ್ರೆ ತೊರ್ನಹಳ್ಳಿ ಅಂತ ಕೇಳಿದ್ರೆ ಯಾರನ್ನ ಅಂತಾರೆ.
ಅವತ್ತು ಒಂದಿನದ ಖರ್ಚು ನಾ 30,000 ಅಣ್ಣ ಘಾಟಿನಾಗ ಒಂದಿನದ್ದು ಏನೋ ಬ್ಯಾಂಡ್ ಸೆಟ್ ಇದ್ ಮಾಡಾಕ.
ತೊರ್ನಹಳ್ಳಿ ತೊರ್ನಹಳ್ಳಿ ತೊರ್ನಹಳ್ಳಿ.
ಹಾ ಹೌದು, ಖುಷಿ.
ಧೈರ್ಯವಾಗಿ ಬಂದು ಕುತ್ಕೊಂಡ್ ಮಾತಾಡಿ.
ಹಿಂಗೆ ಹೊಸಬ್ರು ಯಾರೇ ಇರ್ಲಿ, ಹೊಸಬ್ರೆ ಅಂತಲ್ಲ ಹಳಬ್ರೆ ಆಗ್ಲಿ, ನಮ್ ಚಪ್ರದಾಗ ಬಂದು ನಾನ್ ಕೆತ್ತಬೇಕು ಅಂತಂದ್ರೆ ನಾರಾಯಣ ಸಾಮಾನ್ಯ ಇರ್ತಾನೆ, ನಾನು ಇರ್ತೀನಿ, ವಿಜಯನ್ ಇರ್ತಾರೆ, ಎಲ್ಲ ಸೇರಿ ಮುಗ್ಸೋದು.
ನೋಡು ಅಣ್ಣ ಮಾತಾಡ್ತಾವ್ರೆ.
ಏನಣ್ಣ ಮುಗಿಸ್ಕೊಡ್ತೀನಿ ಅಣ್ಣ. ನಾನು ಹೋಗಿಲ್ಲ, ಹಂಗೆ ಕಳಿಸಿದ್ರೆ ಹಾಕಿ ಕಳಿಸ್ತಾರೆ, ಹಿಂದೆ ಬರೋಲ್ಲ.
ಇನ್ನ ಜಾತ್ರೆ ಎಷ್ಟು ದಿನಗಳ ಕಾಲ ಸಿಗ್ತೀರಣ್ಣ?
ಹುಡುಗರನ್ನ ಕಳ್ಸಿ ಇಡಿಸ್ಕೊಂಬರಲ್ಲ. ಅದೇ ನಂಬರ್ ಆಯ್ತಾ?
ಅಣ್ಣ ಜಾತ್ರೆನಾಗ ಇನ್ನೂ ಎಷ್ಟು ದಿನ ಇರ್ತೀರಾ ಅಂತ ಕೇಳ್ತಾವ್ರೆ.
ಅಣ್ಣ, ಎಷ್ಟ್ ದಿನ ಸಿಗ್ತೀರಣ್ಣ? ಅಭಿಮಾನಿಗಳು ಬರೋರು ಯಾವ ಟೈಮಿಗೆ ಬರ್ಬೇಕು ಅಣ್ಣ? ಸ್ವಲ್ಪ ಬಿಸಿ ಇರ್ತೀರಾ, ಸುತ್ತ ಕಾಯ್ತಾ ಇರ್ತಾರಣ್ಣ.
ರಾತ್ರಿ 3 ಗಂಟೆಗೂ ಬಿಡಿಲ್ಲ, 5 ಗಂಟೆಗೂ ಬಿಡಿಲ್ಲ, ಇಲ್ಲೇ ಇರ್ತೀನಿ.
ಇರ್ತೀರಾ ಅಣ್ಣ? ಜಾತ್ರೆ ಇರ್ತೀರಾ 5 ದಿನ?
5 ದಿನ ಇಲ್ಲಪ್ಪ, ಇನ್ನ 3 ದಿನ ಅಲ್ಲಣ್ಣ.
3 ದಿನ ಇರ್ತೀರಾ ಅಣ್ಣ?
ಪ್ಯಾಂಡಲ್ನೇ ಕಿತ್ತಾಕ್ಬಿಟ್ಟು ಒಳಗಡೆ ಬರಂಗ ಅವ್ರೆ.
ಹಬ್ಬಕ್ಕ ಮನೆಗೆ ಹೋಗ ಮನೆಗ್ ಮಾಡ್ಬೇಕಲ್ಲಣ್ಣ ಹಬ್ಬನ, ಸಂಕ್ರಾಂತಿ ಹಬ್ಬ. ಹಾ ಅದು ನೋಡ್ರಿ, ಈ ಪ್ರೀತಿ ಸಾಗರಕ್ಕೆ ನಾವು.
ನೋಡಿ ಹೊಗನೇಕಲ್ಲಿಂದ ನಮ್ಮ ತಮ್ಮನವರು ಎಲ್ಲ ಅಲ್ಲಿಕ ಬಂದಿರೋದು ಇವಾಗ.
ಹೌದಾ? ಹಾ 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 ಅಣ್ಣ, ಘಾಟಿ ಜಾತ್ರೆ ನಮ್ ತಟ್ಕೆಲ್ಲ ಫಸ್ಟ್ ಜಾತ್ರೆ ಅದೇನೆ. ಇವಾಗ ನಾನು ಹೋಗ್ಬೇಕಷ್ಟೇ ಇಲ್ಲಿ ನಿಂಕ್. ಇವಾಗ ನಾನು ಏನ್ ಮಾಡ್ಲಿ, ಉಸಿರಾಡಕ್ ಬಿಡಲ್ಲ ಅಣ್ಣ ಅಲ್ಲಿ.
ಈಗ ಸ್ಟಾರ್ಟ್ ಆಗುತ್ತೆ, ಮಾಡ್ತಾವ್ರೆ.
ಮೆರವಣಿಗೆ ಇವಾಗ ಸ್ಟಾರ್ಟ್ ಆಗುತ್ತೆ ನೋಡ್ರಿ. ಬ್ಯಾಂಡ್ ಸೆಟ್ ಹೊಡಿತಾವ್ರೆ, ಹೆಸರುಗಳೆಲ್ಲ ಬರ್ದ್ರು. ಇವಾಗ ಎಲ್ಲ ಒಂದ್ ರೌಂಡ್ ತಿಂಡಿ ಕೊಟ್ಬಿಟ್ಟು ಅಷ್ಟೊತ್ತು ಜನಗಳು ಊಟ ಮಾಡ್ಕೊಳ್ಳಿ, ಅವ್ರು ಗೆಸ್ಟ್ಗಳು ಬರ್ತಾವ್ರೆ, ಹೋಗೋದೇನಿಲ್ಲ.
ಜೈ ಹಳ್ಳಿಕಾರ್.